ಆಟಿ ಅಮಾವಾಸ್ಯೆಯ ಬಂದು ಖುಷಿ ಹೋಗಿ ತಂದು ಅಕ್ಕನ ಮನೆಯಿಂದ. ಸಮಿತೆ, ಬಲ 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 ಬಲ, ವಿಜಯ್ ಚಾ ಪೂಜೆ ಬೇಗ. ಇದು ಬರಂದ್ರೆ ಚಾ ಬರ್ರಜ್ಜಿ ಬಲ, ಬೇಗ ಬೇಗ ಬೇಗ. ಬಲ ಬಲ ಬಲ, ನಾಟಕ ಮಾಡ್ತಾರೆ. ಹಾ, ಚೂರೆ. ಬಲ ಬಲ ಬಲ. ಹಾ. ಚೂರು ಬೋಡೆ, ಚೂರು ಬೋಡ. ಇದು ಇದು ಮದ್ದು ಕುಡಿದ್ರೆ ಮಾತ್ರ ಒಳ್ಳೇದಂತೆ. ಇನ್ನು ಮೆಂತೆಯ ಗಂಜಿ ಹಾಕಬೇಕು. ನಾನು ಮೆಂತೆ ಇದರಲ್ಲಿ ಹಾಕಿಟ್ಟದ್ದು ಸ್ವಲ್ಪ ಜಾಸ್ತಿ ಆದಾಗಿಂಟು. ಅಷ್ಟು ಹಾಕಿದರೆ ತಿನ್ನಲಿಕ್ಕಿಲ್ಲ. ಮೆಂತೆ ಗಂಜಿ ರೆಡಿ ಆಯ್ತು. ಗಂಜಿ ಚಮ್ಮ. ಖುಷಿ ಚಿತ್ರ ಬಿಡಿಸ್ತಾ ಇದ್ದಾಳೆ, ವಿಘ್ನೇಶ್ವರನ ಚಿತ್ರ ಬಿಡಿಸ್ತಾ ಇದ್ದಾಳೆ. ನೋಡುವ ಖುಷಿ. ಖುಷಿ ಮಾಡಿದ ಗಣಪತಿಯ ಚಿತ್ರ ನೋಡಿ. ನನಗೆ ಇಷ್ಟ ಆಗಿದೆ, ನಿಮಗೆ ಇಷ್ಟ ಆಗಿದ್ರೆ ಹೇಳಿ ಅಲ್ವಾ ಖುಷಿ? ಮಧ್ಯಾಹ್ನಕ್ಕೆ ಕೋಳಿ ಪದಾರ್ಥ ಆಗ್ತಾ ಉಂಟು, ಚಿಕನ್ ಸುಕ್ಕ. ಇವತ್ತು ಆಟಿ ಅಮಾವಾಸ್ಯೆ ಅಲ್ಲ, ಇಲ್ಲಿ ಹೆಚ್ಚು ಆಟಿ ಅಮಾವಾಸ್ಯೆ ಎಲ್ಲರಿಗೂ ಕೂಡ ನೈಟ್ ಮಾಡುದು ಕೋಳಿ ಪದಾರ್ಥ ಮತ್ತೆ ಪುಂಡಿ ಉಂಟಲ್ಲ, ನಮ್ಮ ಕಡುಬು ಉಂಟಲ್ಲ, ಪುಂಡಿ ಅಂತ ಹೇಳ್ತಾರೆ ಇಲ್ಲಿ, ಅದನ್ನು ಮಾಡುದು. ನಮಗೆ ಇಲ್ಲಿ ನಮ್ಮ ಮನೆಯಲ್ಲಿ ಪುಂಡಿ ಇಷ್ಟ ಇಲ್ಲ ಯಾರಿಗೆ ಕೂಡ, ಹಾಗಾಗಿ ಪುಂಡಿ ಮಾಡುದಿಲ್ಲ, ನಾನು ಪತ್ರೊಡೆ ಮಾಡ್ತಾ ಇದ್ದೇನೆ. ಹಾಗೆ ಮತ್ತೆ ಕೋಳಿ ಪದಾರ್ಥ ನನಗಾಯಿತು ಸಂಜೆ ಮಾಡೋದಕ್ಕಿಂತ ಮಧ್ಯಾಹ್ನ ಮಾಡುವ. ಸಂಜೆ ನನಗೆ ಪತ್ರೊಡೆ ಕೆಲಸ ಉಂಟಲ್ಲ, ಹಾಗಾಗಿ ಒಂದು ಕೆಲಸ ಪದಾರ್ಥದೊಂದಾದರೆ ಮತ್ತೆ ಪತ್ರೊಡೆ ಮಾಡುವ ಕೆಲಸ ಮಾತ್ರ ಅಲ್ವಾ. ಹಾಗೆ ಚಿಕನ್ ಸುಕ್ಕಕ್ಕೆ ಮಸಾಲ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಒಂದು ಸುಕ್ಕ ರೆಡಿ ಆಗ್ತಾ ಉಂಟು. ಅಲ್ಲಿ ಒಬ್ಬ ಅಳ್ತಾ ಇದ್ದಾನೆ, ಅವನು ದೊಡ್ಡಮ್ಮನ ಮನೆಗೆ ಹೋಗ್ತೇನೆ ಅಂತ ಅಳುದು. ಅಲ್ಲಿ ಸ್ವಲ್ಪ ಪೋಖ್ರಿ ಮಾಡ್ಲಿಕ್ಕೆ ಉಂಟಂತೆ ಅವನಿಗೆ. ಇಲ್ಲಿದಾಯಿತು, ಅಕ್ಕನ ಮಗ ಬಂದಿದ್ದಾನೆ, ಹಾಗೆ ಅವನ ಜೊತೆ ಹೋಗ್ತೇನೆ ಅಂತ ಅಳುದು ಅವನು. ಹೋಮ್ವರ್ಕ್ ಆಂಡ? ಹ್ಞೂ, ಎನ್ನೊಟ್ಟಿಗೆ ಹೋಗುದು ಅವೇ ಏನ್ಲ ಇರಲ್ಲ, ಲೂಡೋ ಹೋಗುದು. ಅಯ್ಯೋ, ಫ್ರಿಜ್ಜಿಂದ ಒಂಕೊಡ್ಚಿ ಮಾರಾಯ, ಪೆಟ್ಟು ಮಾಡುವೆ ಮಂಡೆಗೆ ಬೂರ ನಿನ್ನ ಫ್ರಿಜ್ಜಿ ಬುಕ ಲಕ್. ನಮ್ಮದು ದಾಲ್ ಸಾರು ಮತ್ತು ದಾಲ್ ಸಾರು ಕೂಡ ರೆಡಿಯಾಗಿದೆ ಇವತ್ತು. ದಾಲ್ ಸಾರು ನೋಡಿ, ದಾಲ್ ಸಾರು ಮತ್ತು ಚಿಕನ್ ಸುಕ್ಕ.
ಕಕ್ಕೋ.
ಮಕ್ಕಳು ಊಟಕ್ಕೆ ಅಂತ ಕೂತ್ಕೊಂಡಿದ್ದಾರೆ. ಅವರಿಗೆ ಬಾಳೆ ಎಲೆಯಲ್ಲಿ ಅನ್ನ ಹಾಕಬೇಕಂತೆ, ಹಾಗಾಗಿ ಬಾಳೆ ಎಲೆ ಕತ್ತರಿಸಿ ತಂದಿದ್ದೇನೆ. ಮತ್ತು ಸ್ಪೆಷಲ್ ಏನಿಲ್ಲ, ಚಿಕನ್ ಸುಕ್ಕ ಮತ್ತು ದಾಲ್ ಸಾರು ಅಷ್ಟೇ. ಇವತ್ತು ಆಟಿ ಅಮಾವಾಸ್ಯೆ ಆದ ಕಾರಣ ಏನು ಕೋಳಿ ಪದಾರ್ಥ ಮಾಡಿದ್ದೇನೆ. ಮತ್ತು ಬಡಿಸುವ ಕ್ರಮ ಏನಿಲ್ಲ. ಕೆಲವರು ಆಟಿ ಅಮಾವಾಸ್ಯೆ ದಿವಸ ಬಡಿಸ್ತಾರೆ ಅಲ್ವಾ, ಸತ್ತವರಿಗೆ ಹಾಗೆಲ್ಲ ಬಡಿಸ್ತಾರೆ. ನಮ್ಮಲ್ಲಿ ಅಂಥ ಕ್ರಮ ಏನಿಲ್ಲ. ಮತ್ತು ಅದಕ್ಕೋಸ್ಕರ ಎಲ್ಲರ ಮನೆಯಲ್ಲಿ ಕಡುಬು ಮಾಡ್ತಾರೆ, ಪುಂಡಿ ಅಂತ ಹೇಳ್ತಾರಲ್ಲ ಅದು ಮಾಡ್ತಾರೆ. ನಾನು ಮಾಡಲಿಲ್ಲ, ನಮ್ಮಲ್ಲಿ ಇಷ್ಟ ಕೂಡ ಇಲ್ಲ ಪುಂಡಿ ಯಾರಿಗೆ ಕೂಡ. ಹಾಗೆ ಪತ್ರೊಡೆ ಮಾಡಬೇಕಿನ್ನು.
ಸ್ವಲ್ಪ ಸ್ವಲ್ಪ ಸಾಕು.
ಊಟೆಲ್ಲ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಮಕ್ಕಳು ಅಕ್ಕನ ಮನೆಗೆ ಹೋಗಿದ್ದಾರೆ. ಅಕ್ಕನ ಮಗ ಅವನು ಹಠ ಮಾಡಿ ಕರ್ಕೊಂಡು ಹೋದ. ಅವನಿಗೆ ಒಬ್ಬನೇ ಇರೋದಲ್ಲ, ಹಾಗಾಗಿ ಬೋರ್ ಆಗ್ತದೆ, ಹಾಗೆ ಇವರನ್ನು ಕರೆಯೋದು. ಹಾಗೆ ಹೋದ್ರು ಅವರು. ಹಾಗೆ ನನಗೆ ಇನ್ನು ಪತ್ರೊಡೆ ಕೆಲಸ ಮಾಡಲಿಕ್ಕುಂಟು. ವರ್ಷದಲ್ಲಿ ಒಮ್ಮೆ ಆದ್ರೂ ಒಂದು ಪತ್ರೊಡೆ ಮಾಡಿ ತಿನ್ಬೇಕಲ್ಲ. ನನಗೆ ಈ ಸಲ ನಾನು ತಿಂದಿದ್ದೇನೆ. ನನಗೆ ವರ್ಷ ಸಕ್ಕ ಮಾಡುವಾಗ ಸ್ವಲ್ಪ ನನಗೆ ಕೊಡ್ತಾಳೆ, ಹಾಗೆ ನಾನು ತಿಂದಿದ್ದೇನೆ. ಆದರೂ ಕೂಡ ಮನೆಯಲ್ಲಿ ಅಂತ ಒಂದು ಮಾಡಬೇಕಲ್ಲ, ಹಾಗೆ ನಾನು ಮಾಡ್ತಾ ಇದ್ದೇನೆ ಇವತ್ತು. ಹಾಗಾದರೆ ಕೆಲಸ ರೆಡಿ ಮಾಡೋದು, ಪತ್ರೊಡೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ ನೋಡಿ. ನನಗೆ ಕನ್ಫ್ಯೂಷನ್ ಇವಾಗ ಏನು ಅಂತ ಹೇಳಿದರೆ, ಪತ್ರೊಡೆ ಯಾವ ರೀತಿ ಮಾಡೋದು ಅಂತ. ಎರಡು ಟೈಪ್ ಮಾಡ್ತಾರೆ ಇಲ್ಲಿ. ಜಾಸ್ತಿಯಾಗಿ ಯಾವ ಥರ ಮಾಡ್ತಾರೆ ಅಂತ ಹೇಳಿದರೆ, ಸೊಪ್ಪನ್ನೆಲ್ಲ ಕಟ್ ಮಾಡಿ ಇದು ಮಸಾಲೆಗೆ ಮಿಕ್ಸ್ ಮಾಡಿ ಅದನ್ನು ಬೇರೆ ಒಂದು ಎಲೆಯಲ್ಲಿ ಕಟ್ಟಿ ಆ ರೀತಿ ಬೇಯಿಸ್ತಾರೆ. ಕಾಸರಗೋಡು ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಅಂತ ಹೇಳಿದರೆ, ಈ ಎಲೆಗೆ ಉಂಟಲ್ಲ, ಎಲೆಗೆ ಹಿಟ್ಟನ್ನು ಹೀಗೆ ಸ್ಪ್ರೆಡ್ ಮಾಡಿ ಒಂದೊಂದೇ ಎಲೆ ಇಟ್ಟು ಆ ರೀತಿ ಮಾಡ್ತಾರೆ. ಹಾಗೆ ನನಗೆ ಆಗೋದು ಯಾವ ಥರ ಮಾಡಲಿ ಅಂತ. ಇಲ್ಲಿ ನಾನು ಪಚ್ಚೆಸರು ನೀರಲ್ಲಿ ಹಾಕಿಟ್ಟಿದ್ದೇನೆ. ಇದಿಷ್ಟು ಪಚ್ಚೆಸರು ಹಾಕುವುದಿಲ್ಲ. ಕೆಲವರು ಪಚ್ಚೆಸರು ಹಾಕ್ತಾರೆ, ಕೆಲವರು ಏನು ಉದ್ದಿನ ಬೇಳೆ ಹಾಕ್ತಾರೆ, ಕೆಲವರು ಮೆಂತೆ ಹಾಕ್ತಾರೆ. ನಾನಿವತ್ತು ಪಚ್ಚೆಸರು ಹಾಕ್ತಾ ಇದ್ದೇನೆ, ಇಷ್ಟು ಹಾಕ್ತಾ ಇಲ್ಲ. ಅರ್ಧ ಹಾಕಿ ಬಾಕಿ ಉಳಿದದನ್ನು ಹಾಗೆ ತೆಗೆದಿಡ್ತೇನೆ, ಮೊಳಕೆ ಬರಿಸಲಿಕ್ಕೆ ಇಡಬೇಕು. ಗ್ರೈಂಡ್ ಮಾಡಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ ಅಕ್ಕಿದು. ಅಕ್ಕಿ ನಾನು 1 ಕೆಜಿ ಹಾಕಿದ್ದೇನೆ, ನಾಳೆಗೆ ಸಾಕ್ತದಲ್ವ. ಇದರಲ್ಲಿ ವೈಟ್ ರೈಸ್ ಸಹ ಉಂಟು, ನಾವು ದೋಸೆ ಮಾಡುವ ಅಕ್ಕಿ ಉಂಟಲ್ಲ ಅದು ಕೂಡ ಉಂಟು. ನಾವು ಅನ್ನ ಮಾಡುವ ಅಕ್ಕಿ ಉಂಟಲ್ವ, ಊಟ ಮಾಡುವ ಅಕ್ಕಿ ಯಾವುದು ನಾವು ತುಳುವಲ್ಲಿ ಕಜಾರಿ ಅಂತ ಹೇಳ್ತೇವೆ, ಕೆಂಪು ಕಲರ್ನ ಅನ್ನ ಆಗ್ತದಲ್ವ ಅದು, ಅದು ಅದು ಎರಡು ಒಂದೇ ಲೆಕ್ಕ ಹಾಕಿದ್ದೆ ನಾನು. ಮತ್ತು ಇದು ನಾವು ತರಕಾರಿಗೆ ಯಾವುದೆಲ್ಲ ಮಸಾಲೆ ಹಾಕ್ತೇವೆ ಅದೆಲ್ಲ ಇದರಲ್ಲಿ ಉಂಟು. ಆಮೇಲೆ ಹುಳಿ, ಹುಳಿ ಸ್ವಲ್ಪ ದೊಡ್ಡದೇ ಹಾಕಿದ್ದೇನೆ. ಬೆಲ್ಲ ಇದು ಇಲ್ಲದಿದ್ದರೆ ನಮ್ಮ ಮನೆಯಲ್ಲಿ ಯಾರು ತಿನ್ನುವುದಿಲ್ಲ. ಹಾಗೆ ತೆಂಗಿನಕಾಯಿ ಮತ್ತು ಇದೆಲ್ಲ ಇಷ್ಟು ಹಾಕಿ ಇವಾಗ ಗ್ರೈಂಡ್ ಮಾಡಬೇಕು. ಪತ್ರೊಡೆ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ನನಗೆ ಕಾಸರಗೋಡು ಸ್ಟೈಲಲ್ಲೇ ಮಾಡುವಂತ ಆಯಿತು. ನನ್ನ ಅಜ್ಜಿ ಮಾಡುವ ಥರ, ನನ್ನ ಅಜ್ಜಿ ಈ ಥರ ಮಾಡ್ತಾಯಿದ್ರು. ಹಾಗೆ ನನಗೆ ಅದು ಇಷ್ಟ ಕೂಡ, ಈ ಥರ ಇಷ್ಟ ನನಗೆ. ಒಂಥರ ಏನು ಕಾವಲಿಯಲ್ಲಿ ಫ್ರೈ ಕೂಡ ಮಾಡಲಿಕ್ಕಾಗ್ತದೆ ಈ ಥರ ಮಾಡಿದರೆ. ಅಮ್ಮ ಕೂಡ ಇದೇ ಥರ ಮಾಡ್ತಾರೆ. ಅಮ್ಮ ಕಲ್ತದ್ದು ಕೂಡ ಅಜ್ಜಿ ಮಾಡೋದನ್ನು ನೋಡಿ, ಹಾಗಾಗಿ ಅಜ್ಜಿಯಿಂದ ಕಲ್ತದ್ದಿದು. ಪತ್ರೊಡೆ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ನನಗೆ ಸಾಕಾಯಿತು. ಸಾಕಾದರೆ ಸಹ ವರ್ಷಕ್ಕೊಮ್ಮೆ ಮಾಡಬೇಕಲ್ವಾ. ಒಬ್ಬಳೇ ಮಾಡುವ ಕಾರಣ ಸಾಕಾಗೋದು, ನಾನು ಒಬ್ಬಳೇ ಮಾಡೋದಲ್ಲ ಹಾಗೆ. ಇದನ್ನು ಬೇಯಲಿಕ್ಕಿಡುವ.
ಹಬ್ಬ ಹಬ್ಬ ಅಂತ ಹೇಳುದು, ಹಬ್ಬದ ದಿವಸ ಮನೆ ಹೆಂಗಸರಿಗೆ ಮಾತ್ರ ರೆಸ್ಟ್ ಇರುವುದಿಲ್ಲ. ಬೆಳಿಗ್ಗೆ ಮೆಂತೆ ಗಂಜಿ ಆಯಿತು, ಆಮೇಲೆ ಕೋಳಿ ಸುಕ್ಕ ಪದಾರ್ಥ ಅಂತ ಆಯಿತು. ದೊಡ್ಡ ಕೆಲಸ ಪತ್ರೊಡೆ. ಬಾಕಿ ಆದರೂ ಯಾವಾಗಲೂ ಮಾಡುದೇ ಅಲ್ವಾ? ಪತ್ರೊಡೆದು ಸ್ವಲ್ಪ ಕೆಲಸ ಜಾಸ್ತಿ ಅಲ್ವಾ? ಇನ್ನೂ ಕೂಡ ಅದರ ಕೆಲಸ ಆಗಲಿಲ್ಲ. ಇದು ಬೆಂದ ನಂತರ ಇನ್ನು ಏನು ಅದಕ್ಕೆ ಪದಾರ್ಥ ಮಾಡಿ ಅದನ್ನ ಕಟ್ ಮಾಡಿ ಹಾಕಬೇಕಲ್ವ? ತಿನ್ನಲಿಕ್ಕೆ ಮಾತ್ರ ಒಳ್ಳೆದಾಗ್ತದೆ, ಮಾಡಲಿಕ್ಕೆ ಮಾತ್ರ ಕಷ್ಟ ಆಗುತ್ತೆ. ಪತ್ರೊಡೆ ಬೆಂದಿದೆ, ಒಂದನ್ನು ಇವಾಗ ಕಟ್ ಮಾಡುವ ಅಂತ ಇದ್ದೇನೆ ನಾನು. ಪತ್ರೊಡೆ ನಾನು ಸ್ವಲ್ಪ ಪ್ಯಾನ್ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ಪ್ಯಾನ್ ಫ್ರೈ. ಸ್ವಲ್ಪವೇ ನಾನು ಪ್ಯಾನ್ ಫ್ರೈ ಮಾಡಿದ್ದು, ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹೋಗ್ತದೆ. ಹಾಗೆ ಒಂದನ್ನು ಪ್ಯಾನ್ ಫ್ರೈ ಮಾಡಿದೆ, ಆಮೇಲೆ ಈ ರೀತಿ ಮಾಡಿದ್ದೇನೆ ನೋಡಿ. ನೆಕ್ಸ್ಟ್ ಡೇ ಇಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ ತಿಂಡಿಯ ಕೆಲಸ ಇಲ್ಲ, ನಿನ್ನೆ ಪತ್ರೊಡೆ ಮಾಡಿದ್ದೆ, ಹಾಗೆ ಅದೇ ಕೆಲಸ ಇತ್ತು. ಸ್ವಲ್ಪ ನಾನು ಖುಷಿ ಹತ್ರ ಅಕ್ಕನಿಗೆ ಕೊಟ್ಟು ಬಾ ಅಂತ ಕಳಿಸಿದೆ. ಅವಳಿಗೆ ಇವತ್ತು ಅವರಿಗೆ ಪುಂಡಿ ಪುಂಡಿ, ಹಾಗೆ ನಾನು ಪತ್ರೊಡೆ ಮಾಡಿದ್ದೇನಲ್ವ, ಹಾಗೆ ಅವಳಿಗೆ ತಲೆನೋವಿನ ಟ್ಯಾಬ್ಲೆಟ್ ಬೇಕಂತೆ. ಇದು ಮೆಡಿಕಲಿಗೆ ಫೋನ್ ಮಾಡಿ ಕೇಳುದು ಅವಳು ಟ್ಯಾಬ್ಲೆಟ್ ಉಂಟಾ ಅಂತ. ನನ್ನ ಹತ್ರ ಸಹ ತಲೆನೋವಿನ ಟ್ಯಾಬ್ಲೆಟ್ ಸ್ಟಾಕ್ ಇರ್ತದೆ. ಇವಾಗ ನಾನು ತುಂಬ ಕಮ್ಮಿ ಮಾಡಿದ್ದೇನೆ. ತಲೆನೋವು ಆಗುವಾಗ ಉಂಟಲ್ಲ, ದಕೊಡ್ಚಿ ಬರಿಟೆ ಬೋ ಕೊಡೆ. ಮೊದಲೆಲ್ಲ ತಲೆನೋವು ಆದ ಕೂಡಲೇ ನಾನು ಟ್ಯಾಬ್ಲೆಟ್ ತಿಂದು. ಇವಾಗ ಮೊನ್ನೆ ಡಾಕ್ಟರ್ ಕೂಡ ಹೇಳಿದ್ರು, ಪೈನ್ ಕಿಲ್ಲರ್ ತಿನ್ನೋದ್ರಿಂದ ಹೆಲ್ತಿಗೆ ತುಂಬ ಏನು ಎಫೆಕ್ಟ್ ಇದೆ ಅಂತ. ಹಾಗಾಗಿ ಹೆದ್ರಿ ತಿನ್ನೋದು ಸ್ವಲ್ಪ ಕಮ್ಮಿ ಮಾಡಿದ್ದೇನೆ. ಮತ್ತೆ ಅಷ್ಟು ಕಂಟ್ರೋಲಿಗೆ ಬರದಿದ್ರೆ ಮಾತ್ರ ಟ್ಯಾಬ್ಲೆಟ್ ತೆಗಿತೇನೆ. ಮೈಗ್ರೇನ್ ಇದೆ ನನಗೆ ಕೂಡ. ಸ್ವಲ್ಪ ಹೊತ್ತು ಅಮೃತಾಂಜನ್ ಉಂಟಲ್ಲ, ಅದು ಹಾಕಿ ಮಲಗುತ್ತೇನೆ, ಅವಾಗ ಸ್ವಲ್ಪ ಕಮ್ಮಿ ಆಗ್ತದೆ. ಹಾಗೆ ಇನ್ನು ಪದಾರ್ಥ ಆಗಬೇಕು. ನಿನ್ನೆ ನಾನು ಹಾಕಿದ ಪರ್ಚೇಸ್ ನೋಡಿ, ಕರೆಕ್ಟ್ ಮೊಳಕೆ ಬಂದಿದೆ ನೋಡಿ. ಕೆಲವರು ಅದನ್ನು ಬಟ್ಟೆಯಲ್ಲೆಲ್ಲ ಕಟ್ಟಿಡುದು, ಬಟ್ಟೆಯಲ್ಲೆಲ್ಲ ಕಟ್ಟಿಡುವ ಅಗತ್ಯವೇ ಇಲ್ಲ. ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ, ಒಂದು 2-3 ಗಂಟೆ ನೀರಲ್ಲಿ ಹಾಕಿ, 2-3 ಗಂಟೆ ಅಲ್ಲ, ಒಂದು ಬೆಳಿಗ್ಗೆ ಹಾಕಿದ್ರೆ ಮಧ್ಯಾಹ್ನದವರೆಗೆ ನೀರಲ್ಲಿಟ್ಟು ನೀರನ್ನು ಹೀಗೆ ತೆಗೆದು ಇಟ್ಟರೆ ನೆಕ್ಸ್ಟ್ ಡೇ ಆಗುವಾಗ ಈ ರೀತಿ ನೋಡಿ ಕರೆಕ್ಟ್ ಬರ್ತದೆ ಮೊಳಕೆ. ಹಾಗೆ ಇದನ್ನು ಪದಾರ್ಥ ಮಾಡಬೇಕು, ಇದು ಮತ್ತೆ ಬಟಾಟೆ ಹಾಕಿ. ಹಾಗೆ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.